ನಮ್ಮ ಯೂಟ್ಯೂಬ್ ಚಾನೆಲ್ ವೀಕ್ಷಕರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ನಮಸ್ಕಾರಗಳನ್ನ ಹೇಳ್ತಾ ಇವತ್ತಿನ ವಿಡಿಯೋದಲ್ಲಿ ನಮ್ಮ ಕನ್ನಡ ಇಂಡಸ್ಟ್ರಿಯ ಅದ್ಭುತ ನಟಿಯಾಗಿರುವಂತಹ ರಕ್ಷಿತಾ ಪ್ರೇಮ್ ರವರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವೇನು ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದ್ರೆ ಬನ್ನಿ ರಕ್ಷಿತಾ ಅವರ ಪೂರ್ತಿ ಜೀವನ ಚರಿತ್ರೆಯನ್ನ ತಿಳಿದುಕೊಳ್ಳೋಣ. ರಕ್ಷಿತಾರವರು ಮಾರ್ಚ್ 31, 1984ರಂದು ಬೆಂಗಳೂರಿನಲ್ಲಿ ಜನಿಸಿದರು. ಇವರ ಮೂಲ ಹೆಸರು ಶ್ವೇತಾ ಹಾಗೂ ಇವರ ತಾಯಿ ಮಮತಾ ರಾವ್. ಇವರು ಕನ್ನಡ ನಟಿ. ತಂದೆ BC Gowrishankar ಪ್ರಸಿದ್ಧ ಕನ್ನಡ ಚಿತ್ರಗ್ರಾಹಕ. ರಕ್ಷಿತಾ ಪ್ರೇಮ್ ಅವರು ಚಿತ್ರರಂಗದಲ್ಲಿ ತಮ್ಮ ಪಯಣವನ್ನು ಬಾಲ್ಯದಿಂದಲೇ ಪ್ರಾರಂಭಿಸಿದರು. ಅವರ ತಂದೆ ಮತ್ತು ತಾಯಿ ಇಬ್ಬರೂ ಕೂಡ ಚಿತ್ರರಂಗದ ಪ್ರಮುಖ ವ್ಯಕ್ತಿಗಳು. ಅವರು ತಮ್ಮ ಬಾಲ್ಯದಲ್ಲಿ ತಮ್ಮ ಕುಟುಂಬದ ಪ್ರಭಾವದಿಂದ ಚಿತ್ರರಂಗದ ಬಗ್ಗೆ ಆಸಕ್ತಿ ಹೊಂದಿದ್ದರು. ರಕ್ಷಿತಾ ಪ್ರೇಮ್ ಅವರು ಕನ್ನಡ ಚಿತ್ರರಂಗಕ್ಕೆ 2002ರಲ್ಲಿ ಕಾಲಿಟ್ಟರು. ಅವರ ಮೊದಲ ಚಿತ್ರ ಅಪ್ಪು. ಇದರಲ್ಲಿ ಅವರು ನಾಯಕಿಯಾಗಿ ಪುನೀತ್ ರಾಜ್ಕುಮಾರ್ ಅವರ ಜೊತೆ ನಟಿಸಿದರು. ಈ ಸಿನಿಮಾ ಬಹಳ ದೊಡ್ಡ ಯಶಸ್ಸು ಗಳಿಸಿತು. ಈ ಚಿತ್ರದ ನಂತರ ಅವರು ಕನ್ನಡದ ಜನಪ್ರಿಯ ನಟಿಯಾಗಿ ಗುರುತಿಸಲ್ಪಟ್ಟರು. ಅಪ್ಪು ಚಿತ್ರವು ನಂತರ ತೆಲುಗು ಇಡಿಯಟ್ ಮತ್ತು ತಮಿಳು ಡಮ್ ಎಂಬ ಹೆಸರಿನಲ್ಲಿ ಡಬ್ಬಿಂಗ್ ಬಿಡುಗಡೆಯಾಯಿತು. ಮೊದಲ ಸಿನಿಮಾದ ಯಶಸ್ಸಿನಿಂದ ಅವರಿಗೆ ಅನೇಕ ಅವಕಾಶಗಳು ದೊರಕಿದವು. ಇನ್ನು ಮುಂತಾದ ಹಲವಾರು ಸಿನಿಮಾಗಳಲ್ಲಿ ನಟಿಸಿರುವ ರಕ್ಷಿತಾರವರು ಬಹಳಷ್ಟು ಫ್ಯಾನ್ಸ್ ಫಾಲೋಯಿಂಗ್ ಕೂಡ ಹೊಂದಿದ್ದಾರೆ. ಬನ್ನಿ ರಕ್ಷಿತಾ ಅವರು ನಟಿಸಿರ್ತಕ್ಕಂತಹ ಒಂದಷ್ಟು ಸಿನಿಮಾ ಹಾಗೂ ಅದರ ಹೆಸರಿಯನ್ನು ತಿಳಿಯೋಣ. 2002ರಲ್ಲಿ ಅಪ್ಪು ಹಾಗೂ 2003ರಲ್ಲಿ ಗೋಕರ್ಣ, ವಿಜಯಸಿಂಹ, ಲವ್ ಲಕ್ಷ್ಮೀ ನರಸಿಂಹ ಹಾಗೆ ಆಂಧ್ರವಾಲ, 2004ರಲ್ಲಿ ಅವಳೇ ನನ್ನ ಗೆಳತಿ, ಕಲಾಸಿಪಾಳ್ಯ, ಯಶವಂತ, ಅಯ್ಯ ಹಾಗೂ ಕಾಶಿ ಫ್ರಮ್ ವಿಲೇಜ್. ಇನ್ನು 2005ರಲ್ಲಿ ಡೆಡ್ಲಿ ಸೋಮ ಹಾಗೂ ಸುಂಟರಗಾಳಿ, ನೀನೆಲ್ಲೋ ನಾನಲ್ಲಿ ಹಾಗೆ ಮಂಡ್ಯ. ಇನ್ನು 2006ರಲ್ಲಿ ಒಡ ಹುಟ್ಟಿದವಳು, ಹುಬ್ಳಿ ಹಾಗೂ ತನನಂ ತನನಂ. 2007ರಲ್ಲಿ ತಾಯಿಯ ಮಡಿಲು ಹಾಗೂ 2022ರಲ್ಲಿ ಏಕಲವ್ಯ. ಇನ್ನಷ್ಟು ಸಿನಿಮಾಗಳಲ್ಲಿ ನಟಿಸಿ ರಕ್ಷಿತಾ ಪ್ರೇಮ್ ಅವರು ಬಹಳಷ್ಟು ಅಭಿಮಾನಿಗಳನ್ನು ಕೂಡ ಗಳಿಸಿಕೊಂಡಿದ್ದಾರೆ. ಇನ್ನು ರಕ್ಷಿತಾ ಅವರು 2007ರಲ್ಲಿ ನಿರ್ದೇಶಕ ಪ್ರೇಮ್ ಅವರೊಂದಿಗೆ ವಿವಾಹವಾದರು. ಅವರ ವೈವಾಹಿಕ ಜೀವನವನ್ನು ಚಿತ್ರರಂಗದ ಹಲವು ಕಾರ್ಯಕ್ರಮಗಳಲ್ಲಿ ಹಾಗೂ ಸಾಮಾಜಿಕ ಮಾಧ್ಯಮಗಳಲ್ಲಿ ಹಂಚಿಕೊಂಡಿದ್ದಾರೆ. ಮದುವೆಯ ನಂತರ ಅವರು ಹೆಚ್ಚು ಸಮಯ ಕುಟುಂಬಕ್ಕೆ ಮೀಸಲಿಟ್ಟರು ಮತ್ತು ಅಭಿನಯದಿಂದ ಸ್ವಲ್ಪ ದೂರವಿದ್ದರು. ದಂಪತಿಗೆ ಒಬ್ಬ ಮಗ ಕೂಡ ಇದ್ದಾನೆ, ಸೂರ್ಯ ಎಂದು ಅವನ ಹೆಸರು. ಮತ್ತು ರಕ್ಷಿತಾರವರ ತಮ್ಮ ಕೂಡ ಇದ್ದಾರೆ. ಅವರ ತಮ್ಮನ ಹೆಸರು ರಾಣಾ.
ರಕ್ಷಿತಾ ಅವರು ತಮ್ಮ ಮಗನನ್ನು ಕುರಿತು ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರೀತಿಯಿಂದ ಹಂಚಿಕೊಳ್ಳುತ್ತಾರೆ. ತಮ್ಮ ತಮ್ಮ ರಾಣಾ ಅವರು ನಟಿಸಿರುವಂತಹ ಏಕಲವ್ಯ ಚಿತ್ರದಲ್ಲೂ ಕೂಡ ರಕ್ಷಿತಾ ಅವರು ಆಕ್ಟ್ ಅನ್ನ ಮಾಡಿದ್ದಾರೆ. ನಂತರ ರಕ್ಷಿತಾ ಅವರು ನಿರ್ಮಾಪಕಿಯಾಗಿ Jogayya, DK I love you ಯಾ ಮುಂತಾದ ಚಿತ್ರಗಳನ್ನು ನಿರ್ಮಿಸಿದ್ದಾರೆ. ಇನ್ನು ರಕ್ಷಿತಾ ಪ್ರೇಮ್ ಅವರು ಸಿನಿಮಾ ಜಗತ್ತಿನಲ್ಲಿ ಖ್ಯಾತಿ ಗಳಿಸಿ ನಂತರ ರಾಜಕೀಯಕ್ಕೂ ಕೂಡ ಹೆಜ್ಜೆ ಇಟ್ಟರು. 2012ರಲ್ಲಿ ಅವರು BSR Congress ಪಕ್ಷಕ್ಕೆ ಸೇರಿಕೊಂಡರು. ನಂತರ ಅವರು ಜನತಾದಳ ಸೆಕ್ಯುಲರ್ JDS ಪಕ್ಷಕ್ಕೆ ಸೇರಿದರು. ಬಳಿಕ ಭಾರತೀಯ ಜನತಾ ಪಕ್ಷ ಬಿಜೆಪಿಗೂ ಕೂಡ ಸೇರ್ಪಡೆಗೊಂಡರು. ರಕ್ಷಿತಾ ಅವರು ಈಗಲೂ ಕೂಡ ಮಹಿಳಾ ಸಬಲೀಕರಣ, ಸಾಮಾಜಿಕ ಸೇವೆ ಹಾಗೂ ಜನರಿಗೆ ನೆರವಾಗುವ ಕೆಲಸಗಳಲ್ಲಿ ತಮ್ಮ ಪಾತ್ರವನ್ನು ಮುಂದುವರಿಸುತ್ತಿದ್ದಾರೆ. ರಕ್ಷಿತಾ ಪ್ರೇಮ್ ಅವರು ಸಿನಿಮಾ, ಕುಟುಂಬ ಮತ್ತು ಸಾಮಾಜಿಕ ಸೇವೆಯಲ್ಲಿ ಸಮತೋಲನವಾಗಿದ್ದಾರೆ. ಮದುವೆಯ ನಂತರ ಅಭಿನಯದಿಂದ ಸ್ವಲ್ಪ ದೂರವಿದ್ದರೂ ನಿರ್ಮಾಪಕಿಯಾಗಿ ಯಶಸ್ವಿಯಾಗಿದ್ದಾರೆ. ಪ್ರೇಮ್ ಅವರೊಂದಿಗೆ ಸಹಕಾರ ಮಾಡಿ ಹಲವು ಚಿತ್ರಗಳನ್ನು ನಿರ್ಮಿಸಿ ಕನ್ನಡ ಚಿತ್ರರಂಗಕ್ಕೆ ಕೊಡುಗೆ ನೀಡಿದ್ದಾರೆ. ರಾಜಕೀಯ ಕ್ಷೇತ್ರದಲ್ಲಿ ವಿವಿಧ ಪಕ್ಷಗಳಲ್ಲಿ ಕಾರ್ಯನಿರ್ವಹಿಸಿ ಮಹಿಳಾ ಹಿತಾಸಕ್ತಿ ಹಾಗೂ ಜನಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸಾಮಾಜಿಕ ಮಾಧ್ಯಮಗಳಲ್ಲಿ ತಮ್ಮ ಕುಟುಂಬದೊಂದಿಗೆ ಹರ್ಷದಿಂದ ಬದುಕುತ್ತಿರುವುದನ್ನು ಹಂಚಿಕೊಳ್ಳುತ್ತಾರೆ. ಪ್ರೇಮ್ ಅವರೊಂದಿಗೆ ಜೊತೆಯಾಗಿರುವ ಸಂಬಂಧವನ್ನು ಗೌರವದಿಂದ ನಿರ್ವಹಿಸುತ್ತಾ ವೈಯಕ್ತಿಕ ಜೀವನದ ಬಗ್ಗೆ ಹೆಚ್ಚು ಮಾತನಾಡದೆ ಶಾಂತಿಯುತ ಜೀವನವನ್ನು ನಡೆಸುತ್ತಿದ್ದಾರೆ. ಒಟ್ಟಾರೆಯಾಗಿ ಹೇಳುವುದಾದರೆ ರಕ್ಷಿತಾ ಪ್ರೇಮ್ ಅವರು ನಟಿಯಾಗಿಯೂ ನಿರ್ಮಾಪಕರಾಗಿಯೂ ರಾಜಕೀಯ ಕಾರ್ಯಕರ್ತೆಯಾಗಿಯೂ ಯಶಸ್ವಿಯಾಗಿ ಗುರುತಿಸಿಕೊಂಡಿದ್ದಾರೆ. ತಮ್ಮ ಕುಟುಂಬದೊಂದಿಗೆ ಬಹಳಷ್ಟು ಸಂತೋಷ ಹಾಗೂ ನೆಮ್ಮದಿಯಿಂದ ಕಾಲವನ್ನು ಕಳೆದಿದ್ದಾರೆ. ಸೊ ನಾವೆಲ್ಲರೂ ಸೇರಿ ರಕ್ಷಿತಾ ಪ್ರೇಮ್ ಅವರಿಗೆ ಇನ್ನಷ್ಟು ಶುಭವಾಗಲಿ, ಇನ್ನಷ್ಟು ಯಶಸ್ಸು ಸಿಗಲಿ ಎಂದು ಆಶಿಸೋಣ ಬನ್ನಿ. ನೀವೇನಾದರೂ ರಕ್ಷಿತಾರವರ ಫ್ಯಾನ್ ಆಗಿದ್ದರೆ ರೆಡ್ ಹಾರ್ಟ್ ಅನ್ನ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.